ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಗೋಬಿ ಮಂಚೂರಿ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಕೆಂಪು ಬಣ್ಣ, ಅದರ ಸುವಾಸನೆ ಇಷ್ಟೇ ಇದ್ದರೂ ಸಾಕು, ಕಣ್ಣಿಗೆ ಕಂಡ ತಕ್ಷಣ ನಾವು ಅರ್ಧ ಪ್ಲೇಟ್ ಆದರೂ ಗೋಬಿಯನ್ನು ಆರ್ಡರ್ ಮಾಡಿಬಿಡ್ತೀವಿ. ಸ್ನ್ಯಾಕ್ಸ್ ಐಟಮ್ಗಳಲ್ಲಿ ಮೋಸ್ಟ್ ಡಿಮ್ಯಾಂಡಿಂಗ್ ಫುಡ್ ಅಂತಂದರೆ ಅದು ಗೋಬಿ. ಅದರಲ್ಲೂ ರಸ್ತೆ ಬದಿಯಲ್ಲಿ ಗೋಬಿ ಸಿಗ್ತಾ ಇದೆ ಅಂತಂದರೆ ಅರ್ಧ ಪ್ಲೇಟ್ ಆದರೂ ತಿಂದು ಬಿಡೋಣ ಅಂತ ಅಂದ್ಕೊಂಡ್ಬಿಡ್ತೀವಿ ನಾವು. ಸೊ ಗೋಬಿ ಮಂಚೂರಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳ ನೆಚ್ಚಿನ ತಿಂಡಿ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಗೋಬಿ ಮಂಚೂರಿ ತಿನ್ನೋರ ಸಂಖ್ಯೆ ಚಿಕನ್ ಮಂಚೂರಿಗಿಂತಲೂ ಹೆಚ್ಚು ಅಂತ ಹೇಳಿ ಒಂದು ಸರ್ವೇನೂ ಕೂಡ ಹೇಳ್ತಾ ಇತ್ತು. ಆದರೆ ಇನ್ನು ಸಂಜೆ ಸ್ನ್ಯಾಕ್ಸಾಗಿ ಈ ಒಂದು ಗೋಬಿ ಮಂಚೂರಿಯನ್ನು ತಿಂತಾ ಇರುವಂತಹ ಸಂಖ್ಯೆಯೇ ಕೂಡ ಹೆಚ್ಚಾಗಿದೆ. ಹೀಗಾಗಿ ಇದನ್ನು ಬಹುತೇಕ ಎಲ್ಲ ಆಹಾರ ಮಳಿಗೆಗಳ ಜೊತೆಗೆ ರೆಸ್ಟೋರೆಂಟ್ಗಳಲ್ಲೂ ಕೂಡ ಮಾರಾಟ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ದೇಶದ ಯಾವುದೇ ಮೂಲೆಗೆ ಹೋದರೂ ಗೋಬಿ ಪ್ರಿಯರಿಗೇನು ಕಮ್ಮಿ ಇಲ್ಲ. ನಾವು ಹೇಳ್ತಿರೋ ವಿಷಯ ನಿಮಗೀಗ ತಿಳಿದ್ರೆ ನೀವು ಗೋಬಿಯನ್ನು ಕನಸಲ್ಲೂ ಕೂಡ ನೆನಪು ಮಾಡ್ಕೊಳ್ಳೋದಿಲ್ಲ. ಇದಕ್ಕೆ ಪೂರಕ ಎನ್ನುವಂತೆ ಗೋವಾದಲ್ಲಿ ಗೋಬಿ ಮಂಚೂರಿಯನ್ನು ನಿಷೇಧ ಮಾಡಲಾಗಿದೆ. ಗೋಬಿಯನ್ನು ಮಾರಾಟ ಮಾಡಬೇಡಿ, ಒಂದು ವೇಳೆ ನಿಯಮ ಮೀರಿ ಗೋಬಿಯನ್ನು ಮಾರಾಟ ಮಾಡಿದ್ದೇ ಆದರೆ ನಿಮ್ಮ ವಿರುದ್ಧ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ತೀವಿ ಅಂತ ಹೇಳಿ ಆರೋಗ್ಯ ಇಲಾಖೆ, ಅಂದರೆ ಗೋವಾದ ಆರೋಗ್ಯ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಅರೆ, ಇಷ್ಟು ಫೇವ್ರೇಟ್ ಆಗಿರುವಂಥದ್ದು ಜೊತೆಗೆ ಟೇಸ್ಟಿಯಾಗಿರುವಂತಹ ಫುಡ್ಡನ್ನು ಯಾಕೆ ಗೋವಾ ಸರ್ಕಾರ ಅಲ್ಲಿ ಬ್ಯಾನ್ ಮಾಡಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋದಾಗ, ಪ್ರಮುಖವಾಗಿ ಫೇವ್ರೇಟ್ ಆಗಿರುವಂಥ ಗೋಬಿಯನ್ನು ಗೋವಾದ ಬೋಗಡೇಶ್ವರ ಜಾತ್ರಾ ಮಹೋತ್ಸವ ಏನಿದೆ ಆ ಒಂದು ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಬ್ಯಾನನ್ನು ಮಾಡಿರುವಂಥದ್ದು. ಅಷ್ಟಕ್ಕೂ ಈ ಒಂದು ತೀರ್ಮಾನ ಕೈಗೊಳ್ಳೋಕ್ಕೆ ಪ್ರಮುಖವಾದಂಥ ಕಾರಣ ಆದರೂ ಏನು ಅನ್ನುವಂಥದ್ದು ಎಲ್ರಿಗೂ ಕೂಡ ಪ್ರಶ್ನೆ ಕಾಡ್ತಾ ಇದೆ. ಸೊ ಮಿತ್ರರೇ, ಗೋಬಿ ಮಂಚೂರಿಯನ್ನು ತಿಂದರೆ ಅದರ ಪರಿಣಾಮಗಳೇನು, ಗೋಬಿ ಸಿದ್ಧಪಡಿಸೋಕ್ಕೆ ಕೆಮಿಕಲನ್ನು ಬಳಕೆ ಮಾಡ್ತಾರೆ ಅಂತಂದರೆ ನೀವು ನಂಬ್ತೀರಾ? ನಿಜವಾಗ್ಲೂ ಹೌದು. ಇದೇ ಒಂದು ಕಾರಣಕ್ಕಾಗಿಯೇ ಗೋವಾದಲ್ಲಿ ಗೋಬಿಯನ್ನು ಬ್ಯಾನ್ ಮಾಡಿರುವಂಥದ್ದು. ಪ್ರಮುಖವಾಗಿ ಗೋಬಿ ರುಚಿ ಬರಬೇಕು ಅಂತಂದರೆ ಅದಕ್ಕೆ ಸಾಸು ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಚಿಲ್ಲಿ ಸಾಸ್ ಆಗಿರ್ಬೋದು, ಸೋಯಾ ಸಾಸ್ ಆಗಿರ್ಬೋದು, ಟೊಮೊಟೊ ಸಾಸ್ ಹಾಕ್ಬಿಟ್ಟು ಗೋಬಿಯನ್ನು ಸಿದ್ಧಪಡಿಸ್ತಾರೆ. ಈ ರೀತಿಯಾಗಿ ಎಲ್ಲ ಸಾಸ್ಗಳನ್ನು, ಅಂದರೆ chilli sauce, soya sauce, tomato sauce ಹಾಕಿರುವಂತಹ ಗೋಬಿಯನ್ನು ಬಾಯಲ್ಲಿ ಇಟ್ಕೊಂಡ್ರೆ ಅದರ ರುಚಿ ಯಾರಿಗೂ ಕೂಡ ಹೇಳಲಿಕ್ಕೆ, ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈಗ ಇಂತಹ ಸಾಸ್ಗಳನ್ನು ಬಳಕೆ ಮಾಡಿ ಸಿದ್ಧಪಡಿಸಿರುವಂತಹ ಗೋಬಿ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಕ್ಷೀಣಿಸುತ್ತಾ ಹೋಗುತ್ತೆ ಅನ್ನುವಂಥ ಒಂದು ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಗೋಬಿ ಮಾಡೋಕ್ಕೆ ತುಂಬ ವ್ಯಾಪಾರಿಗಳು ಕಳಪೆ ಗುಣಮಟ್ಟದ ಸಾಸನ್ನು ಬಳಸ್ತಾ ಇದ್ದಾರಂತೆ. ಹಾಗಂತ ಮಿತ್ರರು ಎಲ್ಲರೂ ಕೂಡ ಇದನ್ನು ಬಳಕೆ ಮಾಡ್ತಾರೆ ಅಂತೇನಲ್ಲ, ಹಣದ ಆಸೆಗೆ ಕೆಲ ವ್ಯಾಪಾರಿಗಳು, ಅದರಲ್ಲೂ ಪ್ರಮುಖವಾಗಿ ರಸ್ತೆ ಬದಿಯಲ್ಲಿ ಮಾರಾಟ ಮಾಡುವಂಥ ಗೋಬಿಗಳೇನಿದ್ದಾವೆ ಅಂತಹ ಗೋಬಿಗಳಲ್ಲಿ ಕಳಪೆ ಗುಣಮಟ್ಟದ ಸಾಸನ್ನು ಬಳಕೆ ಮಾಡ್ತಿದ್ದಾರಂತೆ. ಅದು ಸಾಸ್ ಈ ರೀತಿಯಾದಂತಹ ಒಂದು ಕಾರಣಕ್ಕಾಗಿಯೇ ಗೋವಾದಲ್ಲಿ ಬ್ಯಾನನ್ನು ಮಾಡಿರುವಂಥದ್ದು. ಕಳಪೆ ಗುಣಮಟ್ಟದ ಸಾಸ್ ಅಂತಂದರೆ ಅದರಲ್ಲಿ ಸಿಂಥೆಟಿಕ್ ಬಣ್ಣವನ್ನು ಬಳಕೆ ಮಾಡಿ ಸಿದ್ಧಪಡಿಸಿರುವಂತಹ ಸಾಸ್ ಅಂತದ್ದು. ಅಂದರೆ ಈ ಒಂದು ಸಾಸನ್ನು ನಾನಾ ರಾಸಾಯನಿಕಗಳಿಗೆ ಬಳಕೆಯನ್ನು ಮಾಡ್ತಾರಂತೆ. ಪ್ರಮುಖವಾಗಿ ಬಟ್ಟೆ ಒಗೆಯೋಕ್ಕೆ ಬಳಸುವಂತಹ ಪೌಡರನ್ನು ಕೂಡ ಈ ಒಂದು ಸಾಸಿಗೆ ಬಳಕೆ ಮಾಡಲಾಗ್ತಾ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ಗೋವಾದಲ್ಲಿ ಒಂದು ಆಂಗ್ಲ ನಿಯತಕಾಲಿಕೆ ಪತ್ರಿಕೆ ವರದಿ ಮಾಡಿತಂತೆ. ಅದರ ಆಧಾರದ ಮೇಲೇ ಗೋವಾದ ನಗರ ಪಾಲಿಕೆ ಬೋದ್ಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಗೋಬಿಯನ್ನು ಬ್ಯಾನ್ ಮಾಡಲಿಕ್ಕೆ ಪ್ರಮುಖವಾದಂಥ ಒಂದು ಕಾರಣ. ಸೊ ಗೋವಾದಲ್ಲಿ ಗೋಬಿ ನಿಷೇಧ ಮಾಡಿರುವಂಥದ್ದು ಇದೇ ಮೊದಲಲ್ಲ, 2022ರಲ್ಲೂ ಕೂಡ ಇದೇ ಒಂದು ಆದೇಶ ನೀಡಲಾಗಿತ್ತು. ಹೀಗಾಗಿ ಗೋವಾಕ್ಕೆ ಪ್ರವಾಸ ಹೋಗುವಂಥವರು ಎಚ್ಚರಿಕೆಯಿಂದ ವಹಿಸಬೇಕು. ಜೊತೆಗೆ ಗೋಬಿಯನ್ನು ಆರ್ಡ್ರ್ ಮಾಡಬೇಕು ಅಥವಾ ತಿನ್ನಬೇಕು ಅಂತಂದರೆ 10 ಬಾರಿ ಯೋಚನೆ ಮಾಡಬೇಕು ಅಂತಲೂ ಕೂಡ ಅಲ್ಲಿನ ಆರೋಗ್ಯ ಇಲಾಖೆ ಮನವಿಯನ್ನು ಮಾಡಿದೆ. ಸೊ ಸದ್ಯ ಗೋವಾದಲ್ಲಿ ಗೋಬಿ ಬ್ಯಾನ್ ಆಗಿದೆ. ಈ ರೀತಿ ಕಳಪೆ ಗುಣಮಟ್ಟದ ಸಾಸ್ ಬಳಕೆ ಹೆಚ್ಚಾಗ್ತಿರೋದ್ರಿಂದ ಗೋವಾ ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಅಥವಾ ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಗೋಬಿ ಬ್ಯಾನ್ ಆದರೂ ಕೂಡ ಅಚ್ಚರಿ ಪಡಬೇಕಿಲ್ಲ. ಸೊ ನೀವು ಕೂಡ ಗೋಬಿ ಪ್ರಿಯರಾಗಿದ್ದರೆ ಗೋವಾದಲ್ಲಿ ಬ್ಯಾನ್ ಆಗಿದ್ದರ ಕುರಿತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕೂಡ ಒತ್ತಿ. ನಮಸ್ಕಾರ.